ಮೈಕಲ್ ವಿಚಾರಕ್ಕೆ ಬಂತು ಅಂದಾಗ ತುಂಬ ಸತಿ ಹೇಳ್ತಾರೆ ಅವರು, ನಾನು ಮೈಕಲ್ಗೇನು ಮಾಡಿಲ್ಲ, ನಾನು ಮೈಕಲ್ಗೇನು ಮಾಡಿಲ್ಲ, ಆದರೂ ಮೈಕಲ್ ನನ್ನನ್ನು ಹೇಟ್ ಮಾಡ್ತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ, ಈ ಮನೆಯವ್ರ ಬಗ್ಗೆ ನಾನು ಯಾರ ಬಗ್ಗೆನೂ ಮಾತಾಡ್ತಿಲ್ಲ, ಆದರೂ ನನ್ನನ್ನು ಎಲ್ಲರೂ ಹೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ನಿಜಕ್ಕೂ ಮೈಕಲ್ಗೂ ಮೈಕಲ್ಗೆ ಯಾಕೆ ಸಂಗೀತ ಅಂದರೆ ಸ್ವಲ್ಪ ಸಿಟ್ಟು ಅಂದರೆ, ಈಗ ಮೊನ್ನೆಯಿಂದ ಅವ್ರಿಗೆ ಸ್ವಲ್ಪ ಚೇಂಜ್ ಆಗಿದೆ, ಯಾವಾಗ ಎಲಿಮಿನೇಷನ್ ಆಗಿ ಹೊರಗೆ ಹೋಗಿ ಬಂದರು ನಾನು ಇನ್ನು ಹಂಗಿರಬಾರ್ದು ಅಂತ ಕಣ್ಣೀರೆಲ್ಲ ಹಾಕ್ಬಿಟ್ಟು ಈಗ ಬೇರೆಯದೇ ರೀತಿಯಲ್ಲಿ ಇದ್ದಾರೆ. ಅವರ ತಾಯಿ ಕೂಡ ಬಂದು ಮಾತಾಡಿಸಿ ಅವ್ರು ನೀವು ಹಿಂಗಿರಬಾರ್ದು ಅಂತ ಹೇಳಿ. ನಿಜಕ್ಕೂ ಯಾಕೆ ಮೈಕಲ್ ಸಂಗೀತ ಅಂದರೆ ಹೇಟ್ ಮಾಡ್ತಾರೆ ಅಂತ ಹೇಳಿ?
ಸಿ, ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ಮ್ಯಾಮ್. ಆ್ಯಕ್ಚುಲಿ ಈ ಬಗ್ಗೆ ನನಗೆ ಒಂದು ಒಂದು ಕ್ಲಾರಿಟಿ ಕೂಡ ಕೊಡಬೇಕಾಗಿತ್ತು. ಯಾವುದೋ ಒಂದು ವಾಹಿನಿಯಲ್ಲಿ ನಾನು ಮಾತಾಡಿದ್ದು ಬೇರೆ ಥರನೇ ಅದು ಪೋರ್ಟ್ರೇ ಆಗಿದೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಅದನ್ನೇ ನಾನು ಎಲ್ಲೂ ಆ್ಯಸ್ ಅ ಪರ್ಸನ್ ನಾನು ಎಲ್ಲೂ ಒಂದು ಮಾತಾಡಿದ್ದನ್ನು ಇಲ್ಲ ಅಂತ ಹೇಳ್ದವನಲ್ಲ, ಹೌದು ಅಂತ ಹೇಳ್ದವನಲ್ಲ, ಕರೆಕ್ಟ್ ಏನಿದೆ ಅದನ್ನೇ ಮಾತಾಡಿದವನು. ಸೊ ಅದು ನಾನು ಇವಾಗಲೂ ಅದೇ ಹೇಳ್ತಾ ಇದ್ದೀನಿ. ಮೈಕಲ್ ಅವರಿಗೆ ಆ್ಯಕ್ಚುಲಿ ಸಂಗೀತ ಅವರು ಮೈಕಲನ್ನು ರೀಚ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ರು. ರೀಸೆಂಟ್ ನಾನು ಇದ್ದಾಗ ಕ್ವಶನ್ ಕೂಡ ಕೇಳ್ತಾಯಿದ್ರು, ಮೈಕಲ್ ನಾನು ನಿನ್ಗೇನು ಮಾಡಿದ್ದೀನಿ, ನೀನು ಯಾಕೆ ನನ್ನ ನನ್ನ ಬಗ್ಗೆ ಇಷ್ಟೊಂದು ನೆಗೆಟಿವ್ ಯಾಕೆ ಅಂತ. ಮೈಕಲ್ ಅವರಿಗೆ ಸಂಗೀತ ಅವರ ಈ ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಆಟದಲ್ಲಿ ಯಾರನ್ನು ಒಂದು ಗೇಮಲ್ಲಿ ಸೋತ್ರೆ ಎಲ್ಲರನ್ನೂ ಅವರ ಟೀಮ್ ಅವ್ರನ್ನೂ ತುಂಬ ಹಾರ್ಡಾಗಿ ಮಾತಾಡೋದು, ಯಾಕಂದರೆ ಅವರಿಗೆ ವಿನ್ ಆಗಲೇಬೇಕು, ಸೋಲೋ ತೊಳೋಕ್ಕಾಗಲ್ಲ ಮುಂದೆ ಅವರು. ಈ ಒಂದು ವಿಷಯ ಅವರಿಗೆ ಮೈಕಲ್ ಅವರಿಗೆ ತುಂಬ ಇಷ್ಟ ಆಗಲ್ಲ. ಈ ಬಗ್ಗೆ ಒಂದು ತುಂಬಾ ಅಂದರೆ ಅವರು ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿ ಈ ಥರ ಮಾಡೋದು ತಪ್ಪು ಅಂತ. ಬಟ್ ವೆರಿ ಇಂಪಾರ್ಟೆಂಟ್ ಇನ್ನೊಂದು ವಿಚಾರ, ಅದೇ ನಾನು ಹೇಳಿದ್ದು ಸ್ವಲ್ಪ ರಾಂಗ್ ಆಗಿ ಹೋಗಿದ್ದೆ, ಅದು ನಾನು ಕ್ಲಿಯರ್ ಮಾಡಲೇಬೇಕು, ನೀವು ಕೇಳಿದ್ದೀರಿ ಈಗ. ಸೊ ಮೈಕಲ್ ಅವರಿಗೆ ಸಂಗೀತ ಅವ್ರ ಬಗ್ಗೆ ಒಂದು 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 ಥಾಟ್ ಇದೆ, ಒಂದು ಪರ್ಸೆಪ್ಷನ್ ಇದೆ. ಒಂದು ಆಟದಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಅವರು ಒಂದು ಆಟದಲ್ಲಿ ಆಟಕ್ಕಿಂತ ಮುಂಚೆ ಜಗಳ ಆಡಿರ್ತಾರೆ. ಸೊ ಸಂಗೀತ ಅವರಿಗೆ ತುಂಬ ಕೋಪ ಇರುತ್ತೆ ಕಾರ್ತಿಕ್ ಅವ್ರ ಬಗ್ಗೆ. ಸೊ ಆಟದಲ್ಲಿ ಅವರು ಆಟದ ಬಗ್ಗೆ ಏನೋ ಹೇಳಿರ್ತಾರೆ ಕಾರ್ತಿಕ್ ಅವರಿಗೆ ಆಟದ ಬಗ್ಗೆ. ಸೊ ಇದು ಮೈಕಲ್ ಅವರಿಗೆ ಅದು ಅವರು ಅಲ್ಲಿ ಕಾರ್ತಿಕ್ ಅವರು ಅದನ್ನ ಆವಾಗ ಕೋಪ ಬಂದಿರುತ್ತೆ, ಮತ್ತು ಅವ್ರಿಗೆ ಆಟ ಅಂತ ಬಂದಾಗ ಕ್ಲಿಯರ್ ಮಾಡಿರ್ತಾರೆ ಯಾರು ಸಂಗೀತ ಮತ್ತು ಮತ್ತು ಕಾರ್ತಿಕ್ ಅವರು, ಅದು ಕ್ಲಿಯರ್ ಆಗಿರುತ್ತೆ. ಬಟ್ ಮೈಕಲ್ ಅವ್ರಿಗೆ ಈ ಪರ್ಸೆಪ್ಷನಲ್ಲಿ ಅದು ತಲೆಯಲ್ಲಿ ಉಳ್ಕೊಂಡಿರುತ್ತೆ. ಆ ಒಂದು ಆಟದಲ್ಲಿ ಓ ಇವರು ಕಾರ್ತಿಕ್ ಬಗ್ಗೆ ರಾಂಗ್ ಆಗಿ ಹೇಳ್ತಾ ಇದ್ದಾರೆ, ಒಟ್ಟಿಗಿದ್ದವನು ಫ್ರೆಂಡಿಗೆ ರಾಂಗ್ ಆಗಿ ಇಷ್ಟು ರಾಂಗ್ ಆಗಿ ಹೇಳ್ತಾ ಇದ್ದಾರೆ, ಅವ್ರ ಬಗ್ಗೆ ಅಂತೂ ಬ್ಯಾಡ್ ಕಮೆಂಟ್ ಮಾಡ್ತಾ ಇದ್ದಾರೆ, ಲೈಫ್ ಡ್ಯಾಮೇಜಿಂಗ್ ಕಮೆಂಟು ಅಂತಲೇ ಹೇಳ್ತಾರೆ ಅವರು. ಯಾರು ಮೈಕಲ್, ಇದು ಲೈಫ್ ಡ್ಯಾಮೇಜಿಂಗ್ ಕಮೆ ಕಮೆಂಟ್ ಆಗ್ಬೋದು. ಇದನ್ನೇ ನಾನು ಹೇಳ್ತಾ ಇದ್ದಿದ್ದು. ಮೈಕಲ್ ಅವರಿಗೆ ಈ ಥಾಟ್ ಲೈಕ್ ಓ ಇವರು ಈ ಥರ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಮಾಡಿದ್ರೆ ಫ್ರೆಂಡಿಗೆ ಮಾಡಿದ್ರೆ ಯಾರಿಗೂ ಮಾಡ್ಬೋದು ಅಂತ ಒಂದು ಥಾಟ್ ಇರುತ್ತೆ. ಬಟ್ ನ ಇದು ನಾನು ಹೋಗೋ ಮುಂಚೆ, ಬಟ್ ನಾನು ಹೋದಾಗ ಕೇಳಿದಾಗಲೂ ಮೈಕಲ್ ಹೇಳ್ತಾ ಇದ್ದ, ಲೈಕ್ ಅವರು ಈ ಸ್ಟೇಟ್ಮೆಂಟ್ ಕೆಲವು ಸ್ಟೇಟ್ಮೆಂಟಿಂದ ಫ್ರೆಂಡ್ಸ್ಗೆ ಹೇಳ್ತಾರೆ, ಸೊ ಅದು ತುಂಬ ಬ್ಯಾಡ್ ಅಂತ. ಬಟ್ ಅದು ಎಲ್ಲೋ ಒಂದು ಕಡೆ ನಾ ಮೈಕಲು ನಾನು ಕ ಸಂಗೀತ ಅವರಿದ್ದಾಗ ಟಪ್ ಅಂತ ಬಂದುಬಿಡತ್ತೆ ಅದು. ಆಗ ಟಕ್ಕ ಸಂಗೀತ ಅವ್ರು ಹೇಳ್ತಾರೆ, ಆ ಆ ಮ್ಯಾಟರ್ ನಾನು ಕಾರ್ತಿಕ್ಕು ನಾನು ಮ್ಯಾಟ್ರ್ ಕ್ಲಿಯರ್ ಮಾಡಿದ್ದೀವಿ. ಕಾರ್ತಿಕ್ಗೂ ಅದ್ರ ಬಗ್ಗೆ ಇದೇ ಇಲ್ಲ. ಯಾಕಂದರೆ ಕಾರ್ತಿಕ್ಕಿಗೆ ಆ ಒಂದು ಮ್ಯಾಟರ್ ಲೈಕ್ ಆ ನನಗೆ ಅಷ್ಟು ಲೈಫ್ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಮಾಡಿ ಮಾಡಿದಾರಂತಂತಿದ್ರೆ, ಕಾರ್ತಿಕ್ ಅವರು ಒಂದು ಬಕೆಟ್ ಅಂತ ಹೇಳಿದ್ದಕ್ಕೆ ಅವ್ರನ್ನ ಮಡಿಕೆ ಹೊಡೆಯೋ ಟಾಸ್ಕಲ್ಲಿ ಅವ್ರನ್ನ ಮಡಿಕೆ ಹೊಡೆದ್ಬಿಟ್ಟು ಹೇಳಿದ್ದಾರೆ, ನನಗೆ ಬಕೆಟ್ ಅಂತ ಹೇಳಿದವರು ನಾನು ಕಾರ್ತಿಕ್ ಮೈನಸ್ ಸಂಗೀತ ಝೀರೋ ಅಂತ, ನಾನು ಸಂಗೀತನ ತೆಗಿತಾ ಇದ್ದೀನಿ, ಸೊ ಇವಾಗ ನೋಡೋಣ ನಾನು ಝೀರೋ ಆಗ್ತೀನಿ ಇಲ್ವಾ ಅಂತ. ಸೊ ಈ ಥರ ಸ್ಟೇಟ್ಮೆಂಟ್ ಮಾಡಿದರೆ ಅದನ್ನ ದೊಡ್ಡ ವಿಷಯ ಮಾಡೋರು. ಕಾರ್ತಿಕ್ ಏನೇ ಫ್ರೆಂಡ್ಸ್ ಇದ್ರು ನಾನು ನೋಡ್ದಂಗೆ ಕಾರ್ತಿಕ್ ಈ ಅವ್ರ ಬಗ್ಗೆ ಒಂದು ಆ ಥರ ಸ್ಟೇಟ್ಮೆಂಟ್ ಅಂತ ಬಂದರೆ ಅವ್ರು ಯಾವತ್ತೂ ಹೇಳ್ ಹೇಳ್ತಾರೆ ಅವರು ಆ ಆ ಸ್ಟೇಟ್ಮೆಂಟನ್ನು ಬಿಡೋದೇ ಇಲ್ಲ. ಸೊ ಅಲ್ಲಿ ಸಂಗೀತ ಅವರು ಟಕ್ ಅಂತ ಹೇಳ್ಬಿಡ್ತಾರೆ, ಇಲ್ಲ ಅದು ಗೇಮಲ್ಲಿ ಆದಂಥ ವಿಷಯ, ನಾನು ಅವ್ನು ಕ್ಲಿಯರ್ ಮಾಡಿದ್ದೀನಿ, ಅದು ಕ್ಲಿಯರ್ ಆಗಿದೆ ಅಂತ. ಆ ವಿಚಾರನ ಮೈಕಲ್ ತಲೆಯಿಂದ ಹೊರಗಾಕಿಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಅದು ಯಾಕೆ ಮೈಕಲ್ ಸಂಗೀತ ಫ್ರೆಂಡ್ಸ್ ಆಗೋದಕ್ಕೆ ಚಾನ್ಸ್ ಇದೆಯಾ ಇಲ್ವಾ ಅನ್ನೋ ಕ್ವಶನ್ಗೆ ಈ ಥಾಟ್ನ ಮೈಕಲ್ ಪರ್ಸೆಪ್ಷನ್ನ ಹೊರಗೆ ಹಾಕಬೇಕು. ಆ ಆ ಪರ್ಸೆಪ್ಷನ್ ಹೊರಗೆ ಬಂದರೆ ಡೆಫಿನೆಟ್ ಆಗಿ ಯಾಕೆ ಆಗೋಕ್ಕಾಗಲ್ಲ. ಈಗ ಎಲ್ಲರೂ ಫ್ರೆಂಡ್ಸ್ ಆಗಬೇಕು ಅಂತ ಈಗ ನೋಡ್ತಾ ಇದ್ದಾರೆ, ಎಲ್ಲರೂ ಫ್ರೆಂಡ್ಸ್ ಆಗಬೇಕಂತ ಟ್ರೈ ಮಾಡ್ತಾ ಇದ್ದಾರೆ, ಒಬ್ರೊಬ್ರು ಚೆನ್ನಾಗಿರ್ಬೇಕು, ಇನ್ನು ಸ್ವಲ್ಪ ದಿನ ಇರೋದು, ಯಾಕೆ ಈ ಥರ ಹೇಟ್ರೇಡ್ ಇರಬೇಕು, ಪ್ರೀತಿ ಇರಲಿ ಅಂತ. ಸೊ ಈ ಥಾಟ್ ಮೈಕಲ್ ಪರ್ಸೆಪ್ಷನ್ ಏನಿದೆ ಆ ಪರ್ಸೆಪ್ಷನ್ ರಾಂಗ್ ಇರ್ಬೋದು, ರೈಟ್ ಇರ್ಬೋದು, ಬಟ್ ಅವರು ಅಲ್ಲಿ ರಾಂಗ್ ಅಂತ ಹೇಳಿದ್ದಾರೆ, ಆ ಥರ ಸಿಚುವೇಶನ್ ಆಗಿಲ್ಲ ಅಂತ. ಸೊ ಆ ರಾಂಗ್ ಇದ್ದರೆ ಆ ಪರ್ಸೆಪ್ಷನ್ನ ಬಿಟ್ಟು ಸಂಗೀತ ಅವ್ರನ್ನ ಫ್ರೆಂಡಾಗಿ ಒಪ್ಕೊಂಡ್ರೆ ಅಥವಾ ಅವ್ರಿಗೆ ಎಲ್ಲಾದರೂ ವೇವ್ ಲೆಂತ್ ಮ್ಯಾಚ್ ಆದರೆ ಒಳ್ಳೆಯದಂತ ಹೇಳಿದ್ದು ಅಷ್ಟೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.